ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈ ಹೊಸ ವರ್ಷ ಅದು ಆಂಗ್ಲ ಹೊಸ ವರ್ಷ, ನಮಗೆಲ್ಲ ಗೊತ್ತಿರತಕ್ಕಂಥದ್ದು. ಹ್ಯಾಪಿ ನ್ಯೂ ಇಯರ್ ಸಂಭ್ರಮ ಸಡಗರ ಈಗ ಆಲ್ರೆಡಿ ಎಲ್ಲ ಕೂಡ ಸಜ್ಜಾಗ್ತಿದ್ದೀರಿ. ನಮಗೆ ಈ ಒಂದು ಡಿಸೆಂಬರಿಂದ ಜನವರಿಯ ಮಾಸವನ್ನು ನಾವು ಆಂಗ್ಲ ಹೊಸ ವರ್ಷ ಅಂತ ಕರಿತೀವಿ. 2026 ಸೂರ್ಯನ ಆಡಳಿತವಾಗಿರ್ತಕ್ಕಂಥ ಒಂದು ವರ್ಷ. ಈ ವರ್ಷ ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ಬೋದು, ರಾಜಕೀಯ ವಿಚಾರಗಳಲ್ಲಿ ಬದಲಾವಣೆಗಳು ಬರ್ಬೋದು. ಆಮೇಲೆ ರಾಜಕೀಯ ಪ್ರೊಫೆಷನಲ್ ಇರ್ತಕ್ಕಂಥವ್ರಿಗೆ ಒಂದು ರೀತಿಯಾದಂಥ ಪೊಟೆನ್ಷಿಯಾಲಿಟಿ ಇರ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಆರೋಗ್ಯದ ಒಂದು ಗ್ರಾಫ್ ನೋಡಿದಾಗ ಆರೋಗ್ಯದ ಗ್ರಾಫಲ್ಲೂ ಕೂಡ ಒಂದು ರೀತಿಯಾಗಿ ಗುಡ್ ಇರ್ತದೆ. ನೋಡಿ, 2026 ನಮಗೆ ಕೆಲವರು ಗುರುಗಳೇ ನನಗೆ ರಾಶಿ ನಕ್ಷತ್ರ ಗೊತ್ತಿಲ್ಲ, ನಾನು ಹುಟ್ಟಿರೋದು ಗೊತ್ತೇ ಇಲ್ಲ, ಕೇವಲ ಡೇಟ್ ಇದೆ ಅಂತಕ್ಕಂಥವ್ರು. ಆದರೂ ಕೂಡ ನನಗೆ ಡೇಟು ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ ಅಂತಕ್ಕಂಥವ್ರಿಗೂ ಸಹಿತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸರಳವಾಗಿರ್ತಕ್ಕಂಥ ವಿಧಾನಗಳಲ್ಲಿ 2026 ಆಂಗ್ಲೀಯ ಹೊಸ ವರ್ಷ ಆ್ಯಸ್ ಪರ್ numerology ಪ್ರಕಾರ ಹೇಗಿರುತ್ತೆ, ಯಾವ ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರಲ್ಲಿ, ಯಾರ ಹೆಸರಲ್ಲಿ ಹುಟ್ಟಿರ್ತಕ್ಕಂಥವ್ರಲ್ಲಿ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೇನೆ ನಾನು. ಕೇವಲ ನೀವು ನೋಡಿ, ಇವತ್ತಿನ ಒಂದು ಸಂಚಿಕೆಯಲ್ಲಿ 1, 2, 3, 4 ಈ ಡೇಟ್ಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ 1ನೇ ತಾರೀಕು ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ 1ನೇ ತಾರೀಕು, 10, 19, 28, 1, 10, 19, 28, ಅಥವಾ ಇನ್ನೊಂದು 2, 11, 20, 29, ಹಾಗೆ 3, 12, 21, ಹಾಗೆ 4, 13, 22 ಈ ಡೇಟಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಹೊಸ ಆಂಗ್ಲೀಯ ಹೊಸ ವರ್ಷ ಹೇಗಿರುತ್ತೆ? ಗುರುಗಳೇ ನಾನು ಹುಟ್ಟಿದ ಡೇಟೇ ಗೊತ್ತಿಲ್ಲ, ಅಟ್ಲೀಸ್ಟ್ ನೋಡಿ AIJQY, AIJQY ಈ ಹೆಸರಲ್ಲಿ ತಾವು ಹುಟ್ಟಿದ್ದೀರಿ, ಈ ಹೆಸರು ಪ್ರಾರಂಭದಲ್ಲಿದೆ ಅಂತ ಇಟ್ಕೊಳ್ಳಿ. ಎ ಇಂದ ಪ್ರಾರಂಭ ಆಗ್ತದೆ ಯಾವುದೋ ಒಂದು ಹೆಸರು, ಐ ಇಂದ ಪ್ರಾರಂಭ ಆಗ್ತದೆ ಯಾವುದೋ ಒಂದು ಹೆಸರು, ಕ್ಯೂ ಇಂದ ಪ್ರಾರಂಭ ಆಗ್ತಕ್ಕಂಥದ್ದು ಯಾವುದೋ ಒಂದು ಹೆಸರು, ಸರ್ವೇಸಾಮಾನ್ಯ ಕ್ಯೂ ಕಡಿಮೆ, ವೈ ಇಂದ ಪ್ರಾರಂಭ ಆಗ್ತಕ್ಕಂಥದ್ದು ಹೆಸರು.
ಗುರುಗಳೇ, ನಾನು ಬಿ ಇಂದ ಹುಟ್ಟಿದ್ದೀನಿ, ನೋಡ್ಕೊಳ್ಳಿ. ಕೆ ನನ್ನ ಪ್ರಾರಂಭಾಕ್ಷರ, ಆರ್ ನನ್ನ ಪ್ರಾರಂಭಾಕ್ಷರ. ಹಾಗೆ ಗುರುಗಳೇ, ನಾನು ಸಿ ಇಂದ ಹುಟ್ಟಿದ್ದೇನೆ, ಅಂದರೆ ಸಿ ಪ್ರಾರಂಭಾಕ್ಷರ, ಜಿ ಪ್ರಾರಂಭಾಕ್ಷರ, ಎಲ್ ಪ್ರಾರಂಭಾಕ್ಷರ, ಎಸ್ ಪ್ರಾರಂಭಾಕ್ಷರ. ಹಾಗೆ ಗುರುಗಳೇ, ನಾನು ಡಿ ಇಂದ ಫಸ್ಟು ಹುಟ್ಟಿದ್ದೇನೆ, ಅಂದರೆ ಅಕ್ಷರ ಎಂ ಪ್ರಾರಂಭಾಕ್ಷರ, ಎನ್ ಟಿ ಪ್ರಾರಂಭಾಕ್ಷರ. ನೋಡ್ಕೊಳ್ಳಿ, ಸರಳವಾಗಿ ತಿಳಿಸ್ತಾ ಇದ್ದೇನೆ. ಮಸ್ಟ್ ಅಂಡ್ should ಇದು ವೆರಿ ವೆರಿ ಗುಡ್. ಯಾರಿಗೆ ರಾಶಿ ನಕ್ಷತ್ರ ಏನೂ ಗೊತ್ತಿಲ್ಲ, ಕೇವಲ ನನ್ನ ಹೆಸರಷ್ಟೇ ಈ ಪ್ರಾರಂಭ ಆಗಿದೆ, ಡೇಟು ಗೊತ್ತಿಲ್ಲ. ಡೇಟ್ ಗೊತ್ತಿದ್ರೆ ಡೇಟ್ ಪ್ರಕಾರ ನೋಡ್ಕೊಳ್ಳಿ. ನಾನೇನಿಗೆ 1 2 3 4ರ ಡೇಟು, ಅದರ ಅನುಗುಣವಾಗಿ 1 10 1 10 19 ಈಗ ಈ ಥರ ಹೇಗೆ ಕೊಟ್ಟಿದ್ದೀನೋ ನನ್ನ ಸ್ಕ್ರೀನಲ್ಲಿರುತ್ತೆ, ನೋಡ್ಕೊಳ್ಳಿ. ಆ ಡೇಟಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಯಾವ ಫಲಗಳು ಅಭಿವೃದ್ಧಿ ಆಗುತ್ತೆ. 1 10 19 28ರಲ್ಲಿ ನೀವು ಹುಟ್ಟಿದ್ದೀರಾ, 1 10 19 28ರಲ್ಲಿ ನೀವು ಹುಟ್ಟಿದ್ದೀರಿ ಅಂದಾಗ ನಿಜವಾಗ್ಲೂ ಇದು ಒಂದು ರಾಜಯೋಗದ ಕಾಲ. ಮ್ಯಾಕ್ಸಿಮಮ್ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಗೌರ್ಮೆಂಟ್ ಜಾಬಲ್ಲಿ ಯಶಸ್ವಿಯನ್ನು ಕಾಣ್ತೀರಾ, ಆ ರಾಜಕೀಯವಾಗಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಸಿವಿಲ್ ಕಾಂಟ್ರಾಕ್ಟ್ಸ್ ಆನ್ ಏನು PW contracts ಎಲ್ಲ ಇದ್ದೀರೋ ಅವ್ರಿಗೆಲ್ಲ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥ ಇರುತ್ತೆ. ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಆಗ್ತಕ್ಕಂಥ ಇರುತ್ತೆ. ಜೊತೆಗೆ ಹೆಲ್ತ್ ವೈಸ್ ಕೂಡ ತುಂಬ ಗ್ರೋತ್ ಇರ್ತಕ್ಕಂಥದ್ದು ಇರ್ತದೆ. ಇವರು ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಅಥವಾ ನಿಮಗೇನು ಹೆಸರು ಗೊತ್ತಿದೆ AIJQR ಈ ಒಂದು ವೈಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಈ ಒಂದು ಹೊಸ ಆಂಗ್ಲೀಯ ವರ್ಷ ಇವೆಲ್ಲವನ್ನು ಕೊಡ್ತದೆ. ಒಂದು ಪೊಲಿಟಿಕಲ್ ಕೆರಿಯರ್ ಸ್ಟ್ರಾಂಗ್ ಇರ್ತದೆ, ವಿದ್ಯಾಭ್ಯಾಸ ವೆರಿ ಸ್ಟ್ರಾಂಗ್ ಇರ್ತಕ್ಕಂಥ ಇರುತ್ತೆ, ಜ್ಞಾಪಕದ ಶಕ್ತಿ, good health and good wealth ಖಂಡಿತವಾಗಿ ತುಂಬ ಸಿಗುತ್ತೆ. ಸಾಧ್ಯವಾದಷ್ಟು ನೀವು ರೆಡ್, ಗ್ರೀನ್ ಆರ್ ಆರೆಂಜ್ ಕಲರ್ನ ಈ ವರ್ಷ ಯೂಸ್ ಮಾಡಿ. Red, green, orange colour as per numerology ಪ್ರಕಾರ ಮ್ಯಾಕ್ಸಿಮಮ್ ಗುಡ್ ಇರ್ತದೆ. ಕಲರ್ ಸಮೇತ ಕೋಡಿಂಗ್ ತಿಳಿಸ್ತಾ ಇದ್ದೀನಿ. ಹಾಗೆ 2 11 20, 2ನೇ ತಾರೀಕು, 11ನೇ ತಾರೀಕು, 20ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ, ಅಥವಾ BKR, B ಇಂದ ಪ್ರಾರಂಭ, ಕೆ ಇಂದ ಪ್ರಾರಂಭ, ಆರ್ ಇಂದ ಪ್ರಾರಂಭ, ಇವ್ರಿಗೆ ಯೂಶಲಿ ಮ್ಯಾರೇಜ್ ಇಶ್ಯೂಸ್ ಇತ್ತು ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಮ್ಯಾರೇಜ್ ಇಶ್ಯೂಸ್ ಕಮ್ಮಿ ಆಗ್ತದೆ. ಹಣಕಾಸು ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ಆಮೇಲೆ ತುಂಬ ಸಾಲಬಾಧೆ, ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿ ಇರಲಿಲ್ಲ ಅಂತಕ್ಕಂಥವ್ರಿಗೆ ಒಂದು ಹಣಕಾಸಿನ ವೃದ್ಧಿ ಇರ್ತಕ್ಕಂಥ ಸಮಯ ಬರುತ್ತೆ. ಜೊತೆಗೆ ಮ್ಯಾಕ್ಸಿಮಮ್ will power ಜಾಸ್ತಿ ಆಗುತ್ತೆ ಇವ್ರಿಗೆ. ಯಾರು 2 11 20ರಲ್ಲಿ ಹುಟ್ಟಿದ್ದೀರೋ ಇದು will power ಇರ್ತಕ್ಕಂಥ ಒಂದು ಮಾಸ. I mean 2026 ಹಣಕಾಸು ವೃದ್ಧಿ, ಕುಟುಂಬ, ಹಾಗೆ ಮ್ಯಾರೇಜ್ ಇಶ್ಯೂಸ್ ಇತ್ತು ಗುರುಗಳೇ, ತುಂಬ ಮ್ಯಾರೇಜಲ್ಲಿ ಇಶ್ಯೂಸ್ ಇತ್ತು ನಮಗೆ ಅಂತಕ್ಕಂಥವ್ರಿಗೆ 200% ಒಂದು ಮ್ಯಾರೇಜ್ ಇಶ್ಯೂಸ್ ಕಮ್ಮಿ ಆಗುತ್ತೆ. ಹಾಗೆ ಕಂಕಣ ಭಾಗದ ಲಭ್ಯದ ಕೂಡ ಇರ್ತಕ್ಕಂಥದ್ದು ಕೂಡ 2 11 20.
ಇವರಿಗೆ ಮ್ಯಾಕ್ಸಿಮಮ್ ಕೂಡ ಸಿಗ್ತದೆ. ಒಳ್ಳೆ ಪ್ರೊಫೆಷನ್ ಇರ್ತಕ್ಕಂಥದ್ದು ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ 3, 12, 21, 3ನೇ ತಾರೀಕು, 12ನೇ ತಾರೀಕು, 21ನೇ ತಾರೀಕು ನೀವು ಹುಟ್ಟಿದ್ದೀರಿ, ಅಥವಾ ಹೆಸರು ನನಗೆ ಡೇಟೇ ಗೊತ್ತಿಲ್ಲ, ಸಿಯಿಂದ ಪ್ರಾರಂಭ, ಜಿಯಿಂದ ಪ್ರಾರಂಭ, ಎಲ್ಲಿಂದ ಪ್ರಾರಂಭ, ಎಸ್ಸಿಂದ ಪ್ರಾರಂಭ ಆಗ್ತದೆ ಅಂತಕ್ಕಂಥವ್ರಿಗೆ ಇದೊಂದು ರಾಜ ಸನ್ಮಾನ ಸಿಗ್ತಕ್ಕಂಥ ಕಾಲ. ಅಫ್ಕೋರ್ಸ್ ಖಂಡಿತವಾಗಿ ರಾಜ ಸನ್ಮಾನ ಸಿಗುತ್ತೆ. ಈ ಒಂದು ಕಾಲದಲ್ಲಿ ಕೆಲಸದಲ್ಲಿ ಪೊಟೆನ್ಷಿಯಾಲಿಟಿ ಇರುತ್ತೆ. ಕೆಲಸದಲ್ಲಿ ಒಂದು ಸಣ್ಣ ಬದಲಾವಣೆಯನ್ನು ತಗೊಳ್ತಕ್ಕಂಥ ಸಮಯನೂ ಕೂಡ ಆಗ್ತದೆ. ಜೊತೆಗೆ ಉನ್ನತ ಸ್ಥಾನವನ್ನು ಅಲಂಕಾರವನ್ನು ಮಾಡ್ತಕ್ಕಂಥಿರುತ್ತೆ. ಆಧ್ಯಾತ್ಮಿಕವಾಗಿ ಸಾಧನೆಯನ್ನು ಮಾಡ್ತಕ್ಕಂಥ ಕಾಲ ಕೂಡ ಇವ್ರಿಗೆ ಆಗ್ತದೆ. ಯಾರಿಗೆ? 3, 12, 21, 30ನೇ ತಾರೀಕು ಹುಟ್ಟಿರ್ತಕ್ಕಂಥ 3, 12, 21, 30 ಯಾರು ಈ ಸಂಖ್ಯೆಗಳಲ್ಲಿ ಹುಟ್ಟಿದ್ದೀರೋ, ಯಾರು ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ಇದ್ದಾರೋ, ಅಥವಾ CGLS ಈ ಅಕ್ಷರದಿಂದ ಪ್ರಾರಂಭವಲ್ಲ ಹುಟ್ಟಿದ್ದೀರೋ ಅವ್ರಿಗೆ ಈ ಒಂದು ಕಾಲ ಮ್ಯಾಕ್ಸಿಮಮ್ ರಾಜ ಸನ್ಮಾನ. ಮೆಲಗಿ ಈ ಒಂದು ಸಂದರ್ಭ 2026 ಎಲ್ಲರೂ ಕೂಡ ನಿಮ್ಮ ಮಾತನ್ನು ರೆಕಗ್ನೈಸ್ ಮಾಡ್ತಾರೆ. ನೀವು ಹೇಳ್ತಕ್ಕಂಥದ್ದನ್ನು ಒಬೇ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಮೆಲಗಿ ಸಂತಾನದ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತೀರಿ. ಹಣಕಾಸು ವೃದ್ಧಿ ಇರತಕ್ಕಂಥ ಸಮಯ maximum is a very very good, ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಸಣ್ಣ ಪುಟ್ಟ ಡಿಫಾಲ್ಟ್ಸ್ ಅಂತೂ ಇರುತ್ತೆ. ನಾನು ಮೈನ್ ನಿಮ್ಗೆ ಏನು ಅಭಿವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ ನೋಡ್ತೀನಿ. ಹಾಗೆ 4, 13, 22ರಲ್ಲಿ ಹುಟ್ಟಿದ್ದೀರಿ. 4ನೇ ತಾರೀಕು, 13ನೇ ತಾರೀಕು, ಹಾಗೆ 22ರಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ, ಅಥವಾ ನನ್ನ ಅಕ್ಷರ ಡಿಯಿಂದ ಪ್ರಾರಂಭ ಆಗಿದೆ, ಎಮ್ಮಿಂದ ಪ್ರಾರಂಭ ಆಗಿದೆ, ಟಿಯಿಂದ ಪ್ರಾರಂಭವಾಗಿದೆ ಅಂತಕ್ಕಂಥವ್ರಾಗಿರ್ಬೋದು. ಇಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಟೀಮ್ ವರ್ಕಲ್ಲಿ ತುಂಬ ಪ್ರಶಸ್ತವನ್ನು ಸಿಗುತ್ತೆ. ಖಂಡಿತವಾಗಿ ಟೀಮ್ ವರ್ಕಲ್ಲಿ ಮಾಡ್ಕೊಳ್ಳಿ. ಪಾರ್ಟ್ನರ್ಶಿಪ್ಪಲ್ಲಿ ಕೂಡ ಒಂದು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ತಗೊಳ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ನೀವೇನೇ ಈ ಒಂದು ವರ್ಷ ಡೀಪಾಗಿ ಅನಲೈಸ್ ಮಾಡ್ತೀರಿ, ವೆರಿ ಡೀಪ್ ಇನ್ ಅನಾಲಿಸಿಸ್ ಕೂಡ ಆಗ್ತದೆ. ಮೆಲಗಿ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥ ಸಾಧ್ಯತೆ ಬರುತ್ತೆ. ಮೆಲಗಿ ಶತ್ರುವಿನ ದಮನವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ತುಂಬ ಜಾಸ್ತಿ ಇದೆ. ಹಾಗೆ ಈ ಒಂದು ಸಂಖ್ಯೆಯಲ್ಲಿ ತಾವು ಹುಟ್ಟಿದ್ದೀರಿ ಅಂದಾಗ ತುಂಬಾ ಹಾರ್ಡ್ ವರ್ಕಿಗೆ ಪ್ರಿಫರೆನ್ಸ್ ಕೊಡ್ತೀರಾ. ಈ ವರ್ಷ 2026 ತುಂಬ ಹಾರ್ಡ್ ವರ್ಕ್ ಮಾಡ್ತೀರಿ. ಜೊತೆಗೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಕೂಡ ನಿಮ್ಮಲ್ಲಿ ಬೆಳೀತದೆ. ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥದ್ದು ಅಥವಾ ಒಂದು ಸಂಸ್ಥೆಯನ್ನು ಲೀಡ್ ಮಾಡ್ತಕ್ಕಂಥದ್ದು ಈ ಒಂದು ಸಂದರ್ಭ ನಿಮಗೆ ಯಶಸ್ಸನ್ನು ಕೊಡುತ್ತೆ. The tremendous ಒಂದು ಬುದ್ಧಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ತುಂಬ ಕ್ರೈಮಲ್ಲಿ, ಅಂದರೆ ಈ ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥವ್ರಿಗೆ the best ಒಂದು ಕಾಲ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ಫೊರೆನ್ಸಿಕ್ ಲ್ಯಾಬ್ರೋಟರಿಯಲ್ಲಿ ಇರ್ತಕ್ಕಂಥವ್ರಿಗೆ ತುಂಬಾ ಅಭಿವೃದ್ಧಿ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ಸಿಕ್ಸ್ ಸೆನ್ಸ್ ಈ ಒಂದು ಸಂದರ್ಭಗಳಲ್ಲಿ ನಿಮಗೆ ವರ್ಕ್ ಆಗ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ಈ ಒಂದು ವರ್ಷ ನಿಮಗೆ ಅದ್ಭುತವಾಗಿರ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು 2ನೇ ತಾರೀಕು, 1ನೇ ತಾರೀಕು, 2, 3, 4 ಈ ಅಂದರೆ ಅಂತರ ಅಂದರೆ ಅರ್ಥಾತ್ 1, 10, 19 ಹುಟ್ಟಲು 28ರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನಾನು ಈಗೇನೇನು ತಿಳಿಸಿದ್ದೀನೋ ಮ್ಯಾಕ್ಸಿಮಮ್ ಈ ಆಂಗ್ಲ ಹೊಸ ವರ್ಷ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಸಮಯವನ್ನು ಕೊಡುತ್ತೆ. ಹಾಗೆ ಯಾರ್ಯಾರಿಗೆ ಏನೇನು ಇಶ್ಯೂಸ್ ಇರುತ್ತೋ, ಜೊತೆಗೆ 2ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ಈ ಒಂದು ಸಂದರ್ಭದಲ್ಲಿ ನೀವು ವೈಟ್ ಜಾಸ್ತಿ ಯೂಸ್ ಮಾಡಿ, ಜೊತೆಗೆ ಪೇಲ್ ರೆಡ್ಡನ್ನು ಜಾಸ್ತಿ ಯೂಸ್ ಮಾಡಿ, ಗುಡ್ ಆಗ್ತದೆ. ಅದೇ ರೀತಿಯಾಗಿ 3ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು ಆರೆಂಜ್ ಕಲರ್ನ ಜಾಸ್ತಿ ಯೂಸ್ ಮಾಡಿ, ಮ್ಯಾಕ್ಸಿಮಮ್ ಗುಡ್ ಆಗ್ತಾ ಬರುತ್ತೆ. ಆರೆಂಜ್ ಕಲರ್ ಖಂಡಿತ ತುಂಬ, ಅಥವಾ pale yellow colour, pale yellow, orange is best. ಹಾಗೆ 4ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ಗ್ರೀನ್ ಕಲರ್ನ ಜಾಸ್ತಿ ಯೂಸ್ ಮಾಡಿ. ಗ್ರೀನ್ ಕಲರ್ ಆದಷ್ಟು ಗ್ರೀನ್ ಕಲರ್ is good ಆಗ್ತದೆ 4ನೇ ತಾರೀಕು ಹುಟ್ಟಿರ್ತಕ್ಕಂಥವ್ರ. ಜೊತೆಗೆ ಈ ಒಂದು ಹೊಸ ವರ್ಷ ಆರೆಂಜ್ ಕಲರ್ ಕೂಡ ನೀವು ಯೂಸ್ ಮಾಡ್ಬೋದು, ತುಂಬ ಪ್ರಶಸ್ತವಾಗ್ತದೆ. ಆ ಕಲರ್ ಥೆರಪಿ ಕೂಡ ನಿಮಗೆ ಅದೃಷ್ಟವನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಖಂಡಿತ ಯಾರು ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.